Varthur Santhosh ಅವರು Benki Thanisha ಅವರಿಗೆ ಒಂದು ಬೆಳ್ಳಿಯ ಒಂದು ತಟ್ಟೆಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಅದೇ ತಟ್ಟೆಯಲ್ಲಿ ಪ್ರತಿದಿನವೂ ಕೂಡ ಊಟ ಮಾಡೋದಂತೆ, ತಿಂಡಿ ಮಾಡೋದಂತೆ Benki Thanisha ಅವರು ಈ ಒಂದು ಖುಷಿಯ ವಿಚಾರವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. Varthur Santhosh ಅವರು ಕೊಡಂತ ಗಿಫ್ಟ್ ತುಂಬಾನೇ ನನಗೆ ಇಷ್ಟ ಆಗಿದೆ. ಒಂದು ಬೆಳ್ಳಿಯ ದುಬಾರಿ ಬೆಲೆಯ ತಟ್ಟೆಯನ್ನು ಕೊಟ್ಟಿದ್ದಾರೆ. ಅದೇ ಒಂದು ತಟ್ಟೆಯಲ್ಲಿ ನಾನು ದಿನನಿತ್ಯ ತಿಂಡಿ ಆಗಲಿ ಊಟ ಆಗಲಿ ಮಾಡೋದು ಬಹಳಷ್ಟು ಖುಷಿ ಇದೆ ನನಗೆ. ಅದು ಪ್ರತಿದಿನವೂ ಕೂಡ ನಾನು ವರ್ತೂರ್ ಅವರನ್ನ ನೆನಪು ಮಾಡ್ಕೋತೀನಿ ಒಂದು ತಟ್ಟೆಯಲ್ಲಿ ಊಟ ಮಾಡುವಂಥ ಟೈಮ್ನಲ್ಲಿ. ಸೊ ಅದ್ಭುತ ಗಿಫ್ಟನ್ನು ನನಗೆ ಕೊಟ್ಟಿದ್ದಾರೆ. ಇಲ್ಲಿಯ ತನಕ ನನಗೆ ಯಾರು ಕೂಡ ಈ ರೀತಿಯ ಒಂದು ಗಿಫ್ಟನ್ನು ಕೊಟ್ಟಿರಲಿಲ್ಲ. ಇದೇ ಮೊದಲ ಬಾರಿಗೆ. ಇದನ್ನು ತುಂಬಾ ಜೋಪಾನವಾಗಿ ಇಟ್ಕೋತೀನಿ. ಒಂದು ಬೆಳ್ಳಿಯ ತಟ್ಟೆಯನ್ನು ನನಗೆ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ವರ್ತೂರ್ ಅವರು ಈಗ ಅನ್ನುವಂಥ ಮಾತನ್ನ ಇದಕ್ಕೆ Benki Thanisha ಅವರು ಕೂಡ ತಿಳಿಸಿದ್ದಾರೆ. Thanisha ಅವರ ಒಂದು ಜ್ಯುವೆಲರಿ ಶಾಪ್ ಓಪನ್ ಕಾರ್ಯಕ್ರಮಕ್ಕೆ ವರ್ತೂರ್ ಅವರು ಬಂದಿರ್ತಾರೆ. ಒಂದು ಟೈಮ್ನಲ್ಲಿ ಒಂದು ಬೆಳ್ಳಿಯ ಕಾಸ್ಟ್ಲಿ ಒಂದು ಗಿಫ್ಟ್ ಅನ್ನು ಕೂಡ ಕೊಡ್ತಾರೆ. ಬೆಳ್ಳಿ ತಟ್ಟೆಯನ್ನು ಕೊಟ್ಟಿದ್ದಾರೆ. ಇದೇ ತಟ್ಟೆಯನ್ನು ಅವರು ಪರ್ಸನಲ್ ಆಗಿ ಉಪಯೋಗಿಸ್ತಾ ಇದ್ದಾರೆ ಅಂತ Thanisha ಅವರು ಮನೇಲಿ ಇದೇ ತಟ್ಟೆಯಲ್ಲೇ ಊಟ ಮಾಡೋದಂತೆ. ನಿಜಕ್ಕೂ ಕೂಡ ಒಂದು ಸೂಪರ್ ಗುಡ್ ನ್ಯೂಸ್ ಅಲ್ವಾ? ಬಹಳಷ್ಟು ಜನರಿಗೂ ಕೂಡ Varthur Santhosh ಮತ್ತು Benki Thanisha ಇಷ್ಟ. ಬಹಳಷ್ಟು ಜನರು ಕೂಡ ಇಷ್ಟಪಡ್ತಾರೆ, ಪ್ರೀತಿ ಕೊಟ್ಟಿದ್ದಾರೆ. ಸೊ ಇದೇ ರೀತಿ ಅವರ ಒಂದು ಪ್ರೀತಿ ಮುಂದುವರಿಯಲಿ ಅಂತ Varthur Santhosh ಅವರು ಕೂಡ ತಿಳಿಸಿದ್ದಾರೆ. ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಕೂಡ ಬ್ಯುಸಿ ಆಗಿಬಿಟ್ಟಿರ್ತಾರೆ ವರ್ತೂರ್ ಅವರು. ಫ್ರೀ ಟೈಮ್ ಸಿಗೋದೇ ಕಡಿಮೆ. ಬೇರೆ ಬೇರೆ ಜಾತ್ರೆ ಆಗಿರ್ಬೋದು, ಮಹೋತ್ಸವ ಆಗಿರ್ಬೋದು, ಜೊತೆಗೆ ಕಾರ್ಯಕ್ರಮಗಳು, ಈವೆಂಟ್ಸ್ಗಳು, ಸೊ ಈ ರೀತಿ ಕಂಪ್ಲೀಟ್ ಆಗಿ ಫಂಕ್ಷನ್ಗಳಿಗೆ ಅಟೆಂಡ್ ಮಾಡೋದು ಕಂಪ್ಲೀಟ್ ಆಗಿ ಬ್ಯುಸಿ ಆಗಿಬಿಟ್ಟಿರ್ತಾರೆ ವರ್ತೂರ್ ಅವರು. ಬೆಂಕಿ ಅವರು ಕೂಡ ಅಷ್ಟೇ, ಅಂಗಡಿ ಹೊಸ ಅಂಗಡಿ ಬೇರೆ ಮಾಡಿದ್ದಾರೆ, ಜೊತೆಗೆ ಸಿನಿಮಾ ಹೀಗೆ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ.